ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಎಲ್ರಿಗೂ ನಮಸ್ತೆ. ನಾನು ಇವತ್ತಿನ ತರಗತಿನಲ್ಲಿ NET ಮತ್ತು KSET ಪಠ್ಯಕ್ರಮ ಏನ್ ಸಿಲೆಬಸ್ ಇದೆ, ಆ ಸಿಲೆಬಸ್ಗೆ ಸಂಬಂಧಿಸಿದಂತೆ ಇವತ್ತು ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಅನ್ನುವಂತಹ ವಿಷಯದಲ್ಲಿ, ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಅನ್ನುವಂಥದ್ದು ಎರಡನೇ ಅಧ್ಯಾಯ ಕೊಟ್ಟಿದ್ದಾರಲ್ಲ, ಆ ಅಧ್ಯಾಯದಲ್ಲಿ ಇವತ್ತು ನಾನು ಚನ್ನಬಸವಣ್ಣ, ಅಂಬಿಗರ ಚೌಡಯ್ಯ, ಶೂನ್ಯ ಸಂಪಾದನಾಕಾರರು ಮತ್ತು ಶೂನ್ಯ ಸಂಪಾದನೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಕವಿಯಾದಂತಹ ಚನ್ನಬಸವಣ್ಣ ವಚನಕಾರ, ಈತನ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈತನ ಕಾಲ ಬಂದು ಕ್ರಿಸ್ತಶಕ 12ನೇ ಶತಮಾನಕ್ಕೆ ಸೇರಿದಂತವನು. ಈತನ ತಾಯಿ ನಾಗಲಾಂಬಿಕೆ ಅಂತ ಅಂದ್ರೆ ಬಸವಣ್ಣನವರ ಅಕ್ಕನ ಮಗ ಈತ. ಸೊ ಬಸವಣ್ಣ ಈತನಿಗೆ ಸೋದರ ಮಾವ. ಈತ ವೀರಶೈವ ಮತಕ್ಕೆ ಸೇರಿದವನು. ಈತನ ಅಂಕಿತ ನಾಮ ಬಂದು ಕೂಡಲ ಚನ್ನ ಸಂಗಮ ದೇವ ಅನ್ನುವಂಥದ್ದು ಈತನ ಅಂಕಿತ ನಾಮ. ಈ ಚನ್ನಬಸವಣ್ಣ ಬಸವಣ್ಣನ ಸೋದರಳಿಯ, ಬಸವಣ್ಣನ ಸಹೋದರಿಯಾದಂತಹ ನಾಗಮ್ಮ ಅಥವಾ ನಾಗಾಲಾಂಬಿಕೆ ಮಗ ಡೋಹರ ಕಕ್ಕಯ್ಯನ ವರಪ್ರಸಾದದಿಂದ ಜನಿಸಿದನೆಂದು ಹೇಳಲಾಗುತ್ತದೆ. ಬಸವಣ್ಣನಿಂದ ಲಿಂಗೋಪದೇಶವನ್ನ ಈತ ಮಾಡಿಸ್ಕೊಂಡು ಬಸವಣ್ಣನ ಶಿಷ್ಯನಾಗ್ತಾನೆ. ಇವನು ಅಲ್ಲಮ್ಮ ಪ್ರಭುವಿನಿಂದ ಮಹಾಜ್ಞಾನಿ ಅಂತ ಕೂಡ ಕರ್ಸ್ಕೊಳ್ತಾನೆ. ಅಲ್ಲಮ್ಮ ಪ್ರಭುನೇ ಮಹಾಜ್ಞಾನಿ ಅಂತದ್ರಲ್ಲಿ ಈತನು ಕೂಡ ಅಲ್ಲಮ್ಮ ಪ್ರಭುವಿನಿಂದ ಮಹಾಜ್ಞಾನಿ ಅಂತ ಕೂಡ ಕರ್ಸ್ಕೊಳ್ತಾನಂತೆ. ಮತ್ತೆ ಇವನು ಬಿಜ್ಜಳ ರಾಜನಿಂದ ಮಾನಿತನಾಗಿ ಸೊನ್ನಾಲಿಗೆ ಸಿದ್ದರಾಮನಿಗೆ ವೀರಶೈವ ಸಿದ್ಧಾಂತವನ್ನ ಬೋಧಿಸ್ತಾನೆ. ಚನ್ನಬಸವಣ್ಣನು ಸಿದ್ದರಾಮನಿಗೆ ಗುರು ಆಗ್ತಾನೆ. ಸಿದ್ದರಾಮ ಚನ್ನಬಸವಣ್ಣನನ್ನ ಗುರು ಅಂತ ಕರೆದಿದ್ದಾನೆ. ಚನ್ನಬಸವಣ್ಣನು ವೀರಶೈವ ಷಟ್ಸ್ಥಲ ಸಿದ್ಧಾಂತಕ್ಕೆ ಸೂಕ್ತ ತಳಹದಿ ಹಾಕಿದವನು ಅಂತ ಹೇಳಲಾಗುತ್ತೆ. ಇವನನ್ನು ಷಟ್ಸ್ಥಲ ಸಾಮ್ರಾಟ ಅಂತ ಕರೆಯಲಾಗುತ್ತೆ. ನೋಡಿ, ಇದು ಪ್ರಶ್ನೆ ಆಗಬಹುದು. ಷಟ್ಸ್ಥಲ ಸಾಮ್ರಾಟ ಅಂತ ಯಾರನ್ನ ಕರೀತಾರೆ ಅಂತ ಅಂದ್ರೆ ಚನ್ನಬಸವಣ್ಣನನ್ನ ಕರೀತಾರೆ.
ಷಟ್ಸ್ಥಲ ಬ್ರಹ್ಮ, ವೀರಶೈವ ಮನು ಎಂದು ಕೂಡ ಈತನನ್ನ ಕರೀತಾರಂತೆ. ಚನ್ನಬಸವಣ್ಣನನ್ನ ಶೂನ್ಯ ಸಿಂಹಾಸನದ ಎರಡನೇ ಅಧಿಕಾರಿ ಎಂದು ಕರೆಯಲಾಗಿದೆ. ಈಗ ನಾವು ಶೂನ್ಯ ಸಿಂಹಾಸನದ ಪೀಠಾಧಿಪತಿ ಅಂತ ಅಲ್ಲಮ ಪ್ರಭುವನ್ನ ಕರಿತೀವಿ. ಈತನನ್ನ ಶೂನ್ಯ ಸಿಂಹಾಸನದ ಎರಡನೆಯ ಅಧಿಕಾರಿ ಅಂತ ಹೇಳಿ ಕರೆಯಲಾಗುತ್ತೆ. ಯಾಕೆಂದ್ರೆ ಅಲ್ಲಮ ಪ್ರಭುವಿನ ನಂತರ ಆ ಸಿಂಹಾಸನದ ಒಂದು ಅಧ್ಯಕ್ಷತೆಯನ್ನ ವಹಿಸ್ಕೊಂಡಂತವನು ಚನ್ನಬಸವಣ್ಣ. ಈತ ಉತ್ತರ ಕನ್ನಡ ಜಿಲ್ಲೆಯ ಉಳುವಿ ಗ್ರಾಮದಲ್ಲಿ ಐಕ್ಯನಾದ ಅಂತ ಹೇಳಲಾಗುತ್ತೆ. ಅಲ್ಲಿ ಚನ್ನಬಸವೇಶ್ವರ ದೇವಸ್ಥಾನವೂ ಕೂಡ ಇದೆ ಅಂತ ಹೇಳಲಾಗುತ್ತೆ. ಇನ್ನು ಈತನು ಕೂಡಲ ಚನ್ನಸಂಗಮ ದೇವ ಎಂಬ ಅಂಕಿತದಿಂದ ಹಲವಾರು ವಚನಗಳನ್ನ ಈತ ರಚಿಸಿದಾನೆ. ಚನ್ನಬಸವಣ್ಣನನ್ನ ಕುರಿತು ಚನ್ನಬಸವ ಪುರಾಣ, ಚನ್ನಬಸವ ಸ್ತೋತ್ರದ ರಗಳೆ ಮೊದಲಾದಂತಹ ಗ್ರಂಥಗಳು ರಚನೆ ಆಗಿವೆ. ಈ ವೀರಶೈವ ಕವಿಯಾದಂಥ ಚನ್ನಬಸವಣ್ಣ ಕೂಡಲ ಚನ್ನಸಂಗಮ ದೇವ ಅನ್ನುವಂತಹ ಒಂದು ಅಂಕಿತದಿಂದ ಈತ ವಚನವನ್ನ ಬರಿತಾನೆ. ಈತನ ಬಗ್ಗೆ ಚನ್ನಬಸವ ಪುರಾಣ, ಚನ್ನಬಸವ ಸ್ತೋತ್ರದ ರಗಳೆ ಅನ್ನುವಂತಹ ಗ್ರಂಥಗಳು ಕೂಡ ಈತನ ಹೆಸರಿನಲ್ಲಿ ರಚನೆ ಆಗಿದ್ದಾವೆ. ಇನ್ನು ಈತ ಬರೆದಂತಹ ಕೆಲವು ಗ್ರಂಥಗಳನ್ನ ನಾವು ನೋಡೋದಾದ್ರೆ ಬಸವಣ್ಣನು ಷಟ್ಸ್ಥಲ ವಚನ, ಕರುಣ ಹಸಗೆ, ಮಿಶ್ರಾರ್ಪಣ, ಪದಮಂತ್ರಗೋಪ್ಯ, ಮಂತ್ರಗೋಪ್ಯ, ಕಾಲಜ್ಞಾನ ಗ್ರಂಥಗಳನ್ನ ರಚಿಸಿದ್ದಾನೆ. ಇವನು ಘಟಾಚಕ್ರದ ವಾಚನ, ರಾಜಯೋಗದ ವಚನ, ರುದ್ರ ಭಾರತದ ಸೃಷ್ಟಿ ಎಂಬ ಗ್ರಂಥಗಳನ್ನ ಬರೆದಿರುವಂತೆ ನಮ್ಗೆ ತೋರುತ್ತೆ. ಈ ಷಟ್ಸ್ಥಲ ವಚನದಲ್ಲಿ ಭಕ್ತಸ್ಥಲ, ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳ ಅನ್ನುವಂತಹ 5 ಐಕ್ಯ ಸ್ಥಳಗಳು ಹಂಚಿಕೆ ಆಗಿರೋದನ್ನ ನಾವು ನೋಡ್ಬೋದಾಗಿದೆ. ಈ ಕರುಣಾಸುಗೆ ಅನ್ನುವಂತಹ ಒಂದು ಕೃತಿನಲ್ಲಿ ಏನಿದೆ ಅಂದ್ರೆ ಗದ್ಯ ತತ್ವ ಗ್ರಂಥ. ಇದು ವೇದಾಂತಕ್ಕೆ ಸಂಬಂಧಿಸಿದ ಒಂದು ಸಾಂಕೇತಿಕ ಶಬ್ದಗಳನ್ನ ವಿವರಿಸುತ್ತೆ ಅಂತ ಹೇಳ್ಬೋದಾಗಿದೆ. ಇನ್ನು ಮಿಶ್ರಾರ್ಪಣ, ಇದು ಗದ್ಯ ಗ್ರಂಥ. ಮಿಶ್ರವೆಂದರೆ ಪದಾರ್ಥ ಅಂತ, ಲಿಂಗಕ್ಕೆ ಸಮರ್ಪಿಸಬೇಕಾದ ಪದಾರ್ಥವನ್ನ ಸೂಚಿಸುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಮಂತ್ರಗೋಪ್ಯದಲ್ಲಿ 27 ಹಾಡುಗಳಿವೆ ಅಂತ ಹೇಳ್ಬೋದು. ಕಾಲಜ್ಞಾನ, ಇದು ಬಸವಣ್ಣನವರ ಕಾಲಜ್ಞಾನದಂತೆ ಇದು ಕೂಡ ಇದೆ ಅಂತ ಹೇಳಲಾಗುತ್ತೆ. ಇನ್ನು ಚನ್ನಬಸವಣ್ಣನನ್ನ ಕುರಿತು ಇತರ ವಚನಕಾರರು ಏನ್ ಹೇಳಿದ್ದಾರೆ ಅಂದ್ರೆ, ಅಲ್ಲಮ ಪ್ರಭು ಹೇಳ್ತಾರೆ, ಕಿರಿಯರಾದಡೇನು ಹಿರಿಯರಾದಡೇನು ಅರಿವಿಂಗೆ ಹಿರಿಯ ಕಿರಿದುಂಟೆ, ಆದಿ ಅನಾದಿ ಅಲ್ಲದಂದು ಅಜಂಡ ಬ್ರಹ್ಮಾಂಡ ಕೋಟಿಗಳು ಉದಯ ಆಗದಂದು ಗುಹೇಶ್ವರ ಲಿಂಗದಲ್ಲಿ ನೀನೊಬ್ಬನೇ ಮಹಾಜ್ಞಾನಿ ಎಂಬುದು ಕಾಣ ಬಂದಿತು ಕಾಣ ಚನ್ನಬಸವಣ್ಣ. ನೋಡಿ, ಇಲ್ಲಿ ಅಲ್ಲಮ ಪ್ರಭುನೇ ಒಬ್ಬ ಮಹಾಜ್ಞಾನಿ, ಒಬ್ಬ ಮಹಾಜ್ಞಾನಿ ಮತ್ತೊಬ್ಬರನ್ನ ಮಹಾಜ್ಞಾನಿ ಅಂತ ಕರೀತಾ ಇರೋದನ್ನ ನಾವು ಈ ವಚನದಲ್ಲಿ ನೋಡ್ಬೋದಾಗಿದೆ. ಇನ್ನು ಬಸವಣ್ಣನವರು ಹೇಳ್ತಾರೆ, ಬಸವಣ್ಣನವನಿಗೆ ಮೊದಲೇ ಈತ ಸೋದರ ಅಳಿಯ, ಆದ್ರೂ ಕೂಡ ಆತನಲ್ಲಿದ್ದಂತಹ ಅಪಾರವಾದ ಜ್ಞಾನ ಸಂಪತ್ತನ್ನ ನೋಡಿ ಏನ್ ಹೇಳ್ತಾರೆ ಅಂದ್ರೆ, ಇಂದು ಹುಟ್ಟಿದ ಕೂಸಿಗೆ ಇಂದೇ ಜೌವನವಾಯಿತಯ್ಯ, ಆ ಕೂಸು ಬೀದಿಯಲ್ಲಿ ಒತ್ತೆಗೊಳ್ಳಲು ನಿಂದಿತಯ್ಯ, ಇದರ ಸಂಘ ಸುಖದವನು ಸಂಘ ಸುಖ ದನುವವನು ಕೂಡಲ ಸಂಗಮ ದೇವ ತಾನೇ ಬಲ್ಲ ಅಂತ ಹೇಳಿ ಚನ್ನ ಬಸವಣ್ಣನವ್ರ ಬಗ್ಗೆ ಬಸವಣ್ಣನವರು ಹೇಳಿರುವಂತದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಚನ್ನ ಬಸವಣ್ಣನ ವಚನವನ್ನ ನಾವು ನೋಡೋದಾದ್ರೆ, ಅಯ್ಯ ತನುಶುದ್ಧನಾಗಿ ಇಷ್ಟಲಿಂಗವ ಪೂಜಿಸಬೇಕು, ಮನಶುದ್ಧನಾಗಿ ಪ್ರಾಣಲಿಂಗವ ಧ್ಯಾನಿಸಬೇಕು, ಭಾವಶುದ್ಧನಾಗಿ ಭಾವಲಿಂಗವ ಭಾವಿಸಬೇಕು ಅಂತ ಹೇಳಿ ಅವರು ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಬೇಡವೋ ಇಲಿಚಯ್ಯ ಮೊನ್ನೆ ಬಂದು ನಮ್ಮ ಶಿವದಾರವ ಕಡಿದೆ ನಿನ್ನೆ, ಬಂದು ನಮ್ಮ ಸಜ್ಜೆಯ ಕಡಿದೆ ಇಂದು, ಬಂದು ನಮ್ಮ ವಸ್ತ್ರವ ಕಡಿದೆ ಬೇಡವೋ ಇಲಿಚಯ್ಯ, ನಿನ್ನ ಗಂಜರು ನಿನ್ನ ಗಣಪತಿ ಗಂಜರು, ಕೂಡಲ ಚನ್ನ ಸಂಘ ಶರಣರು ಕಂಡರೆ ನಿನ್ನ ಅಲ್ಲ ಮುರಿಯುವರು ಅಂತ ಹೇಳಿ ಹೇಳಿದ್ದಾರೆ. ಕಾಗೆ ತಮ್ಮ ದೇವರೆಂದು ಕರೆದು ಮನೆಯ ಮೇಲೆ ಕೂಳ ಹಾಕಿ ಕೈ ಮುಗಿದು ಬೇಡಿಕೊಂಬರಯ್ಯ, ಆ ಕಾಗೆ ಬಂದು ಮನೆಯ ಒಕ್ಕಡೆ ಒಕ್ಕಲೆತ್ತ ಹೋದ ಮರ್ಕಟನಂತಾಯಿತಯ್ಯ ನೇಮಸ್ತನ ಭಕ್ತಿ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳಕ್ಕಿಕ್ಕುವುದು, ಮನದ ಮೈಲಿಗೆ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭಾವವ ಮಾಡುವುದು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಜಂಗಮದ ಆತ್ಮದಲ್ಲಿ ಪಿಂಡ ಉತ್ಪತ್ತಿಯಾದಡೇನು ದೀಕ್ಷಿತನಾಗದನ್ನಕ್ಕ, ಜಂಗಮ ದೇವನಲ್ಲ ದೀಕ್ಷೆ ಇಲ್ಲದೆ ಹೋಗಿ ಭಕ್ತರಲ್ಲಿ ಅಗಣಿಯ ಮುಕ್ಕುಳಿಸಿದಡೆ ಆದಿಗೊಂಡು ಹೋಗುವ ನಾಯಿ ಗಿಡದ ಮೇಲೆ ಉಚ್ಚೆಯ ಉಯ್ದಂತಾಯಿತು ಕಾರಣ ಕೂಡಲ ಸಂಗಮ ದೇವ ಅಂತ ಹೇಳಿ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ತನು ಬಯಲು ನಿರವಯದೊಳಗಡಗಿತ್ತು, ಮನ ಬಯಲು ನಿರವಯದೊಳಗಡಗಿತ್ತು, ಭಾವ ಬಯಲು ನಿರವಯದೊಳಗಡಗಿತ್ತು, ಬಯಲು ಬಯಲಾ ಬೆರೆಸಿ ಬಯಲೆ ಆಗಿತ್ತು, ಕೂಡಲ ಚನ್ನ ಸಂಗಯ್ಯನೆಂಬ ನುಡಿಯಡಗಿತ್ತು. ಹೀಗೆ ಅವರು ಎಷ್ಟು ಒಂದ್ ರೀತಿಯಲ್ಲಿ ಆತ್ಮನಿಂದನೆ ಮತ್ತೆ ಪರರ ಒಂದು ನಿಂದನೆ, ಪರರಿಗೆ ಹೇಳುವಂತಹ ಮಾತುಗಳನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಬೆಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಟಾವಿನ್ನೆಲ್ಲಿದೆ, ಮೇಘ ಜಗಲವೆಲ್ಲ ಮುತ್ತಾದೊಡೆ ಸಪ್ತ ಸಾಗರಂಗಳಿಗೆ ಉದಕವೆಲ್ಲಿಯದೋ, ಕಷ್ಟಜೀವಿ ಮನುಜರೆಲ್ಲ ನೆಟ್ಟನೆ ಜ್ಞಾನಿಗಳಾದೊಡೆ ಮುಂದೆ ಭವದ ಬಳ್ಳಗೆ ಬೀಜವಿನ್ನೆಲ್ಲಿಯದೋ, ನಮ್ಮ ಕೂಡಲ ಚನ್ನ ಸಂಗಯ್ಯನಲ್ಲಿ ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಮದ್ಯಪಾನಿಗೆ ಲಿಂಗ ಸಾಹಿತ್ಯದ ಮಾಡಿದಂತಂಗೆ ನರಕ ತಪ್ಪದು. ಮಾಂಸಾಹಾರಿಗೆ ಲಿಂಗ ಸಾಹಿತ್ಯದ ಮಾಡಿದಂತಂಗೆ ವಂಶಕ್ಷಯವಾಹುದು. ಜೂಜುಗಾರನಿಗೆ ಲಿಂಗ ಸಾಹಿತ್ಯದ ಮಾಡಿದಂತಂಗೆ ರೌರವನ ನರಕಕ್ಕೆ ಹೋಹನು. ಸೂಳೆಗೆ ಲಿಂಗ ಸಾಹಿತ್ಯ ಮಾಡಿದಾತ ಏಳೇಳು ಜನ್ಮದಲ್ಲಿ ಶ್ವಾನನ ಬಸಿರಲ್ಲಿ ಬಪ್ಪನು ಅನ್ನುವಂತ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಅಯ್ಯ, ಗುರುವನ್ನು ಹೊಂದಿ ಗುರುಪುತ್ರನಾದ ಬಳಿಕ ಅಕಸ್ಮಾತ್ ಆ ಗುರುವಿನಲ್ಲಿ ಅನಾಚಾರ ದುರಾಚಾರಗಳು ಮೊಯ್ದೂರಿದಲ್ಲಿ ಅವು ಸೂಕ್ಷ್ಮವಿದ್ದಡೆ ತಿದ್ದುಕೊಳ್ಳಬೇಕು, ಸ್ಥೂಲವಿದ್ದಡೆ ಆ ಗುರು ವ್ಯಕ್ತಿಯನ್ನುಳಿದು ತಾನರಿತ ಗುರು ತತ್ವವ ನಂಬಿ ಸದಾಚಾರವ ಸಾಧಿಸಿರಬೇಕು ಅಂತ ಹೇಳಿ ಹೇಳ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ. ಹೀಗೆ ಈ ರೀತಿಯಾದಂತಹ ವಚನಗಳ ಮುಖಾಂತರ ಅವರು ಹಲವಾರು ವಚನಗಳನ್ನ ರಚನೆ ಮಾಡಿದ್ದಾರೆ. ಮತ್ತೆ ಹೇಳ್ತಾರೆ, ಆನೆಯ ನೇರಿದ ಮಾವತಿಗೆ ಚಕ್ರೇಶ್ವರನಾಗಬಲ್ಲನೆ ಅಯ್ಯ, ವೇದಶಾಸ್ತ್ರ ಆಗಮ ಪುರಾಣಗಳನ್ನು ಓದಿ ಕೇಳಿ ಏಳುವರೆಲ್ಲರೂ ನಡೆನುಡಿ ಪುರಾಯವಾದ ಪುರಾತನರಾಗಬಲ್ಲರೆ ಅಯ್ಯ ಅಂತ ಹೇಳಿ ಹೇಳ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ. ಇದಿಷ್ಟು ಚನ್ನಬಸವಣ್ಣನವರ ಕೆಲವು ವಚನಗಳನ್ನ ನಾನಿಲ್ಲಿ ಹೇಳಿದ್ದೀನಿ. ಇನ್ನು ತುಂಬಾ ವಚನಗಳನ್ನ ಅವ್ರು ರಚಿಸಿದ್ದಾರೆ. ನಾನು ಕೆಲವು ಮುಖ್ಯವಾದಂಥವುಗಳನ್ನ ಮಾತ್ರ ತೆಗೆದುಕೊಂಡು ನಿಮ್ಗೆ ಹೇಳುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ನೆಕ್ಸ್ಟು ಮುಂದೆ ಬರುವ ಅಂಬಿಗ ಅನ್ನುವಂಥದ್ದು ಈತನ ಒಂದು ಕಾಯಕ ವೃತ್ತಿಯಾಗಿರುತ್ತೆ. ಈತ ವೀರಶೈವ ಮತಕ್ಕೆ ಸೇರಿದಂಥವನು. ಈತನ ಅಂಕಿತ ನಾಮ ಅಂಬಿಗರ ಚೌಡಯ್ಯ ಅಂತಾನೆ ಈತ ಅಂಕಿತ ನಾಮವನ್ನ ಇಟ್ಕೊಳ್ತಾನೆ. ಈತನ ಕಾಲ 12ನೇ ಶತಮಾನ. ಬಸವಣ್ಣನವರ ಸಮಕಾಲೀನ ಅಂತ ಹೇಳ್ಬೋದು. ಅಂಬಿಗ ವೃತ್ತಿಯನ್ನು ನಿರ್ವಹಿಸ್ತಾ ಇರ್ತಾನೆ. ಅಂಬಿಗರ ಚೌಡಯ್ಯ ಎಂಬ ಅಂಕಿತದಲ್ಲಿ ಇವನು ನೂರಾರು ವಚನಗಳನ್ನ ರಚಿಸಿದ್ದಾನೆ. ನಮ್ಗೆ ಒಟ್ಟು 150 ವಚನಗಳು ಉಪಲಬ್ಧವಾಗಿವೆ. ಗಹನವಾದ ವಿಚಾರಗಳನ್ನ ಸ್ಫುಟವಾಗಿ ವಿವರಿಸುವುದು ಇವನ ವಚನಗಳ ವೈಶಿಷ್ಟ್ಯ. ಜೆ ಶಿವರುದ್ರಪ್ಪನವರು ಅಭಿಪ್ರಾಯ ಪಡುವಂತೆ ಇವನು ಕೆಚ್ಚೆದೆಯ ನೇರ ನಿಷ್ಠುರ ಪ್ರಕೃತಿಯ ಗ್ರಾಮ್ಯ ಮನೋಧರ್ಮದ ಒರಟು ವಚನಕಾರ ಅಂತ ಹೇಳಲಾಗಿದೆ. ಅಂದ್ರೆ ನೇರವಾದಂತಹ ವ್ಯಕ್ತಿತ್ವವನ್ನ ಹೊಂದಿದಂಥವನು ಅಂತ ಹೇಳ್ಬೋದು. ಇನ್ನು ಚೌಡದಾನಪುರ ಮತ್ತು ಮೈಲಾರದ ಶಾಸನಗಳು ಅಂಬಿಗರ ಚೌಡಯ್ಯನ ಇತಿವೃತ್ತವನ್ನ ಅರಿಯಲು ಸಹಾಯಕವಾಗಿವೆ ಅಂತ ಕೂಡ ಹೇಳ್ಬೋದಾಗಿದೆ. ಅಂಬಿಗರ ಚೌಡಯ್ಯನ ಕೆಲವು ವಚನಗಳನ್ನ ನಾವು ನೋಡೋದಾದ್ರೆ, ಬ್ರಹ್ಮದ ಮಾತಾಡಿ ಕನ್ನೆಯರ ಕಾಲದೆಸೆಯಲ್ಲಿ ಕುಳಿತು ಪರಬೊಮ್ಮದ ಮಾತು ಅಲ್ಲಿಗೆ ನಿಂದಿತೆಂದ ಅಂಬಿಗ ಚೌಡಯ್ಯ ಅಂತ ಹೇಳಿದ್ದಾರೆ. ಗಿಣಿಯಿಲ್ಲದ ಪಂಜರ ಹಲವು ಮಾತನಾಡಬಲ್ಲುದೇ, ದೇವರಿಲ್ಲದ ದೇಗುಲಕ್ಕೆ ಮಂತ್ರ ಅಭಿಷೇಕ ಉಂಟೆ, ಅರಿವು ನಷ್ಟವಾಗಿ ಕುರುಹಿನ ಆವಚೆಯ ನಾನರಿಯೇ ನೆಂದ ನಂಬಿಗ ಚೌಡಯ್ಯ ಅಂತ ಹೇಳಿದ್ದಾರೆ. ಹಾಗೆ ತಾಟಕ ಒಡೆದಡೆ ಕಟ್ಟುವಡುವುದಲ್ಲದೆ ಅಂಬುದಿ ತುಂಬಿ ಮೇರೆ ದಪ್ಪಿದಲ್ಲಿ ಕಟ್ಟಿಂಗೆ ಹಿಂಗಿ ನಿಂದದುಂಟೆ, ಅರಿಯದವಂಗೆ ಅರಿಕೆ ಹೇಳಿದಡೆ ಅರಿವನಲ್ಲದೆ ಅರಿದು ಮರೆಯದವಂಗೆ ಬೇರೊಂದೆಡೆಯ ಹೇಳಿಹನೆಂದೆಡೆ ಕಡೆನಡು ಮೊದಲಿಲ್ಲ ಎಂದ ನಂಬಿಗ ಚೌಡಯ್ಯ ಅಂತ ಕೂಡ ಇಲ್ಲಿ ಹೇಳಿರೋದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಅಡವಿಯ ಹೋಗಿಸಿತು, ಉಡುಕು ನೀರಲ್ಲದಿತ್ತು, ಜಡೆಗಟ್ಟಿ ಭಸ್ಮವ ತೋಡಿಸಿತು, ಉಡೆ ಹುಚ್ಚಗೊಳಿಸಿತು, ಹಿಡಿದೊತ್ತಿ ಕೇಶವ ಕೇಳಿಸಿತು, ಪಡಿ ಹುಚ್ಚಗೊಳಿಸಿತು, ಊರೊಳಗೆಲ್ಲ ಈ ಬೆಡಗಿನ ಮಾಯೆ ಓಡಿ ಹಾರಿ ಸಮಯಿಗಳ ನುಡಿಗೆ ನಾಚುವೆನೆಂದ ಅಂಬಿಗ ಚೌಡಯ್ಯ ಅಂತ ಹೇಳಿರೋದನ್ನು ಕೂಡ ನಾವು ನೋಡ್ಬೋದಾಗಿದೆ. ಶರಣಸತಿ ಲಿಂಗಪತಿ ಎಂಬರು ಶರಣ ಎಣ್ಣಾದ ಪರಿಯನೆಂತು, ಲಿಂಗ ಗಂಡಾದ ಪರಿಯನೆಂತು, ನೀರು ನೀರು ಕೂಡಿ ಬೆರೆದಲ್ಲಿ ಭೇದಿಸಿ ಬೇರೆ ಮಾಡಬಹುದೇ, ಗಂಡು ಹೆಣ್ಣು ಯೋಗವಾದಲ್ಲಿ ಆತುರ ಹಿಂಗೆ ಘಟ ಬೇರಾಯಿತು. ಇದು ಕಾರಣ ಶರಣಸತಿ ಲಿಂಗಪತಿ ಎಂಬ ಮಾತು ಮೊದಲಿಂಗೆ ಮೋಸ ಲೋಭದ ದೀನಕುಂಟೆ ಅಂಬಿಗ ಚೌಡಯ್ಯ. ಮತ್ತೆ ಹೇಳ್ತಾನೆ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರ ಕಾಣೆನು, ಶಿವನ ಚಿಂತೆಯಲ್ಲಿದ್ದವರನ್ನೊಬ್ಬರನ್ನೂ ಕಾಣೆನೆಂದಾತ ನಮ್ಮಂಬಿಗರ ಚೌಡಯ್ಯ. ನೆಕ್ಸ್ಟ್ ಹೇಳ್ತಾ ಇದ್ದಾನೆ, ಕಲ್ಲು ದೇವರ ಪೂಜೆಯ ಮಾಡಿ ಕಲಿಯುಗದಿ ಕತ್ತೆಗಳಾಗಿ ಹುಟ್ಟಿದರು, ಮಣ್ಣ ದೇವರ ಪೂಜೆಯ ಮಾಡಿ ಮಾನಹೀನರಾದರು, ಮರಣ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರು, ದೇವರ ಪೂಜಿಸಿ ಸ್ವರ್ಗಕ್ಕೇರದೆ ಹೋದರು, ಜಗದ್ಭರಿತವಾದ ಪರಶಿವನೊಳಗೆ ಕಿಂಕರನಾದ ಶಿವಭಕ್ತನೇ ಶ್ರೇಷ್ಠನೆಂದಾತ ನಮ್ಮಂಬಿಗರ ಚೌಡಯ್ಯ. ಹೀಗೆ ಇದಿಷ್ಟು, ಇನ್ನೂ ಇದೆ ತುಂಬಾ ವಚನಗಳು. ಈ ಇಷ್ಟು ವಚನಗಳನ್ನ ಇವರು ರಚಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನ ಮುಂದಿನ ಒಂದು ವಿಷಯ, ಶೂನ್ಯ ಸಂಪಾದನಾಕಾರರು, ಶೂನ್ಯ ಸಂಪಾದನೆಗಳು ಯಾವ್ಯಾವುದು ಅಂತ ನೋಡೋದಾದ್ರೆ, ಶೂನ್ಯ ಸಂಪಾದನೆ ಎಂದ್ರಲ್ಲೇ ಶೂನ್ಯ ಅನ್ನುವಂಥದ್ದು ಇದೆ. ಶೂನ್ಯ ಅಂದ್ರೆ ಪರಮಾತ್ಮ ತತ್ವವನ್ನ ಸಂಪಾದನೆ ಎನ್ನುವುದು, ಅದನ್ನ ಪಡೆಯುವುದು, ಏಳುವುದು. ಆಧ್ಯಾತ್ಮ ಸಾಧನೆಯಲ್ಲಿ ಸಾಧಕ ಏರಿ ಹೋಗುವ 6 ಮೆಟ್ಟಿಲುಗಳನ್ನ ವೀರಶೈವ ಸಿದ್ಧಾಂತದಲ್ಲಿ ಷಟ್ಸ್ಥಲ ಅಂತ ಕರೀತಾರೆ. ಯಾವ್ಯಾವ್ದಪ್ಪ ಅಂದ್ರೆ ಭಕ್ತ ಸ್ಥಳ, ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳ ಮತ್ತು ಐಕ್ಯ ಸ್ಥಳ ಅನ್ನುವಂತಹವು 6 ಮೆಟ್ಟಿಲುಗಳು. ಇವುಗಳಲ್ಲಿ ಕೊನೆಯ ಸ್ಥಿತಿಯನ್ನ ಐಕ್ಯವೆಂದು ಬಯಲಾಗುವುದೆಂದು ನಿರ್ಧರಿಸುತ್ತಾರೆ. ಐಕ್ಯ ಅಂದ್ರೆ ಕೊನೆಯೇ ಆಗುವಂಥದ್ದು, ಅದೇ ವಾಸ್ತವವಾಗಿ ಶೂನ್ಯ ಸಂಪಾದನೆ. ಹೀಗೆ ಶೂನ್ಯವನ್ನು ಸಂಪಾದಿಸಿದವರ ಕತೆಗಳ ಮಾಲಿಕೆಯುಳ್ಳ ಗ್ರಂಥವನ್ನ ನಾವು ಶೂನ್ಯ ಸಂಪಾದನೆ ಅಂತ ಹೇಳ್ತೇವೆ. ಶೂನ್ಯ ಎಂಬುದಕ್ಕೆ ಕನ್ನಡದಲ್ಲಿ ಬಯಲು ಎಂಬ ಅರ್ಥವೂ ಕೂಡ ಇದೆ. ಹೆಸರು ಹಡಪದ ಅಪ್ಪಣ್ಣನ ವಚನಗಳಲ್ಲಿ ಶೂನ್ಯ ಸಿಂಹಾಸನದ ಪ್ರಸ್ತಾಪವಿದೆ. ಶಿವಗಣ ಪ್ರಸಾದಿ ಮಹದೇವಯ್ಯ ತನ್ನ ಸಂಕಲನವನ್ನು ಪ್ರಭುದೇವರ ಶೂನ್ಯ ಸಂಪಾದನೆ ಎಂದು ಕರೆದಿದ್ದಾನೆ. ಶೂನ್ಯ ಸಂಪಾದನೆ ಆವೃತ್ತಿಗಳನ್ನ ನಾವು ನೋಡೋದಾದ್ರೆ ಒಟ್ಟು 4 ಆವೃತ್ತಿಗಳು ಬರ್ತವೆ. ಶಿವಗಣ ಪ್ರಸಾದಿ ಮಹದೇವಯ್ಯನ ಶೂನ್ಯ ಸಂಪಾದನೆ, ಅಲಗದೇವನ ಶೂನ್ಯ ಸಂಪಾದನೆ, ಗುಮ್ಮಾಳಪುರದ ಸಿದ್ಧಲಿಂಗನ ಶೂನ್ಯ ಸಂಪಾದನೆ, ಗೂಳೂರು ಸಿದ್ಧ ವೀರಣ್ಣೊಡೆಯನ ಶೂನ್ಯ ಸಂಪಾದನೆ ಅಂತ ಹೇಳಿ ಒಟ್ಟು 4 ಶೂನ್ಯ ಸಂಪಾದನೆಗಳು ಬರೋದನ್ನ ನಾವು ನೋಡ್ಬೋದು.
ಈ ಮೂಲ ಸಾಮಗ್ರಿಗಳಲ್ಲಿ ಶೂನ್ಯ ಸಂಪಾದನೆ ಮೂಲ ಸಾಮಗ್ರಿಗಳೇನಾಗಿರ್ತವೆ ಅಂದ್ರೆ ಬಿಡಿ ವಚನಗಳೇ ಆಗಿರ್ತವೆ. ಇಲ್ಲಿ ಶಿವಗಣ ಪ್ರಸಾದಿ ಮಹಾದೇವಯ್ಯನ ಶೂನ್ಯ ಸಂಪಾದನೆಯಲ್ಲಿ 1012 ವಚನಗಳಿರೋದನ್ನ ನಾವು ನೋಡ್ಬೋದು. ಹಾಗೆ ಅಲಗೆ ದೇವನ ಶೂನ್ಯ ಸಂಪಾದನೆಯಲ್ಲಿ 1599 ವಚನಗಳಿರೋದನ್ನ ನಾವು ನೋಡ್ಬೋದು. ಗುಮ್ಮಳಾಪುರದ ಸಿದ್ಧಲಿಂಗನ ಶೂನ್ಯ ಸಂಪಾದನೆಯಲ್ಲಿ 1439 ವಚನಗಳಿರೋದನ್ನ ನಾವು ನೋಡ್ಬೋದು. ಇನ್ನು ಗೂಳೂರು ಸಿದ್ಧವೀರನೊಡೆಯನ ಶೂನ್ಯ ಸಂಪಾದನೆಯಲ್ಲಿ 1543 ವಚನಗಳಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಶಿವಗಣ ಪ್ರಸಾದಿ ಮಹಾದೇವಯ್ಯನ ಶೂನ್ಯ ಸಂಪಾದನೆಯಲ್ಲಿ ಇಲ್ಲಿ ಶೂನ್ಯ ಸಂಪಾದನೆಗಳಲ್ಲಿ ಶಿವಗಣ ಪ್ರಸಾದಿ ಮಹಾದೇವನ ಕೃತಿಯೇ ಮೊದಲನೇದು. ಇದರಲ್ಲಿ 1012 ವಚನಗಳಿದಾವೆ. ಒಟ್ಟು 22 ಅಧ್ಯಾಯಗಳಿವೆ. ಕೃತಿಯು ಅಲ್ಲಮನ ಜನನದಿಂದ ಪ್ರಾರಂಭವಾಗಿ ಶಿವಶರಣರ ಐಕ್ಯದೊಂದಿಗೆ ಮುಕ್ತಾಯವಾಗುತ್ತೆ. ಇಲ್ಲಿ ಶೂನ್ಯ ಸಂಪಾದನೆ ಕುರಿತು ಶಿವಗಣ ಪ್ರಸಾದಿ ಮಹಾದೇವನ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಇದು ಪರಮಗುರು ಪರಮ ವೀರಶೈವ ಸಿದ್ಧಾಂತ ತತ್ವಜ್ಞಾನ, ಇದು ವೀರಶೈವಾಚಾರ ಪ್ರತಿಷ್ಠಾಪನಾಚಾರ್ಯ, ಇದು ದಿವ್ಯ ವೇದಾಂತ ಶಿರೋಮಣಿ, ಇದು ಸಮಸ್ತ ಶಾಸ್ತ್ರ ಮುಖ್ಯ ಮುಖದರ್ಪಣ, ಇದು ಮಹಾಜ್ಞಾನವರ್ಧನ ಪರಮಾನುಭವ ಸಂಬೋಧೆ, ಇದು ಸರ್ವಾಚಾರ ಸಂಪನ್ನ ಸಮಾರೂಢ ಸಂಗ್ರಹ, ಇದು ಪ್ರಭುದೇವರ ಶೂನ್ಯ ಸಂಪಾದನೆ ಅಂತ ಹೇಳಿದ್ದಾರೆ. ಇನ್ನು ಶಿವಗಣ ಪ್ರಸಾದಿ ಮಹಾದೇವಯ್ಯನು ಶೂನ್ಯ ಸಂಪಾದನೆ ವೈಶಿಷ್ಟ್ಯವನ್ನ ಹೇಳೋದಿದ್ರೆ, ಇದು ವಚನ ಸಂಕಲನ ಗ್ರಂಥ. ಶೂನ್ಯ ಸಂಪಾದನೆ ಅಂದ್ರೆ ವಚನ ಸಂಕಲನ ಗ್ರಂಥ. ಅಲ್ಲಮ್ಮನನ್ನ ಕೇಂದ್ರ ಪಾತ್ರವಾಗಿಟ್ಕೊಂಡು ರಚಿಸಿರುವ ಪ್ರಥಮ ಕೃತಿ ಈ ಶಿವಗಣ ಪ್ರಸಾದಿ ಮಹಾದೇವಯ್ಯನ ಶೂನ್ಯ ಸಂಪಾದನೆ. ಈ ಕೃತಿ ಗ್ರೀಕ್ ತತ್ವಜ್ಞಾನಿ ಪ್ಲೇಟೋನ ಸಂವಾದದ ರೂಪದಲ್ಲಿ ಇದೆ. ಚರಿತ್ರೆ, ಧರ್ಮ ಮತ್ತು ಅನುಭವಗಳ ಮಿಶ್ರಣದಿಂದ ರಚಿತವಾದ ಮೊದಲ ಕನ್ನಡ ಕೃತಿ. ಮುಂದಿನ ಶೂನ್ಯ ಸಂಪಾದನಾಕಾರರಿಗೆ ಇದು ಮಾದರಿಯಾಗಿದೆ. ಚಾಮರಸನ ಪ್ರಭುಲಿಂಗ ಲೀಲೆಗೆ ಪ್ರೇರಣೆ ಮತ್ತು ಮಾದರಿಯಾಗಿದೆ. ವಚನಗಳ ವಿಶ್ಲೇಷಣೆಗಳಿಗೆ ಸಹಕಾರಿಯಾಗಿದೆ. ವೀರಶೈವ ಧರ್ಮದ ತತ್ವಗಳ ನಿರೂಪಣೆ ಇದೆ. ವಚನಕಾರರ ಜೀವನ ವೃತ್ತಾಂತ ತಿಳಿಯಲು ಕೂಡ ಇದು ಸಹಾಯಕವಾಗಿದೆ. ವಿಶೇಷ ಏನಪ್ಪಾ ಅಂದ್ರೆ, ಈ 5 ಶೂನ್ಯ ಸಂಪಾದನೆಗಳು ಇವೆ ಅಂತ ಅಭಿಪ್ರಾಯ ಪಟ್ಟವ್ರು ಯಾರು ಅಂದ್ರೆ MR Srinivas ಮೂರ್ತಿಯವರು 5 ಶೂನ್ಯ ಸಂಪಾದನೆಗಳಿವೆ ಅಂತ ಹೇಳಿ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ವಿದ್ವಾಂಸರ ಅಭಿಪ್ರಾಯ ಏನು ಅಂದ್ರೆ, ಪ್ರತಿ ಮನುಷ್ಯನ ಜೀವನದ ಪರಮ ಗಂತವ್ಯವೇ ಶೂನ್ಯ ಸಂಪಾದನೆ ಎಂದು ಡಾಕ್ಟರ್ ಚಿದಾನಂದ ಮೂರ್ತಿಯವರು ಅಭಿಪ್ರಾಯ ಪಟ್ಟಿದ್ದಾರೆ. ಇವರು ಶೂನ್ಯ ಸಂಪಾದನೆಯನ್ನು ವೀರಶೈವ ಧರ್ಮದ ಪಠ್ಯ ಪುಸ್ತಕ ಅಂತ ಕೊಂಡಾಡಿದ್ದಾರೆ. ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಶೂನ್ಯ ಸಂಪಾದನೆಯನ್ನು ವೀರಶೈವ ಧರ್ಮದ ಪಠ್ಯ ಪುಸ್ತಕ ಅಂತ ಹೇಳಿ ಕೊಂಡಾಡಿದ್ದಾರೆ.
ಮತ್ತೆ ಸಂಶಿ ಭೂಸನೂರ ಮಠ ಅವರ ಕೃತಿ, ಈ ಒಂದು ಶೂನ್ಯ ಸಂಪಾದನೆಗೆ ಸಂಶಿ ಭೂಸನೂರ ಮಠ ಅವರ ಶೂನ್ಯ ಸಂಪಾದನೆ ಪರಾಮರ್ಶೆ ಅಂತ ಇದೆಯಲ್ಲ, ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಅಂದ್ರೆ ಶೂನ್ಯ ಸಂಪಾದನೆಯ ಪರಾಮರ್ಶೆ ಎನ್ನುವಂತಹ ಸಂಶಿ ಭೂಸನೂರ ಮಠ ಅವರ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ಒಟ್ಟು ನಮ್ಮಲ್ಲಿ 5 ಶೂನ್ಯ ಸಂಪಾದನೆಗಳಿವೆ ಅಂತ ಹೇಳಿ MR Srinivasa Murthy ಅವರು ಅಭಿಪ್ರಾಯಪಟ್ಟಿದ್ದಾರೆ. ಆದ್ರೆ ಇಲ್ಲಿ ನಾನು 4 ಶೂನ್ಯ ಸಂಪಾದನೆ ಆವೃತ್ತಿಗಳನ್ನ ಮಾತ್ರ ಹೇಳಿದ್ದೀನಿ. ಇನ್ನೊಂದು ಯಾವುದು ಅಂತ ಗೊತ್ತಿಲ್ಲ, ಅದು ತಿಳಿದ ಮೇಲೆ ನಾನು ಮುಂದಿನ ತರಗತಿನಲ್ಲಿ ಹೇಳ್ತೀನಿ. ಶಿವಗಣ ಪ್ರಸಾದಿ ಮಹಾದೇವಯ್ಯನ ಶೂನ್ಯ ಸಂಪಾದನೆ, ಅಲಗೆ ದೇವನ ಶೂನ್ಯ ಸಂಪಾದನೆ, ಗುಮ್ಮಳಾಪುರದ ಸಿದ್ಧಲಿಂಗನ ಶೂನ್ಯ ಸಂಪಾದನೆ, ಮತ್ತೆ ಗೂಳೂರು ಸಿದ್ಧವೀರಣ್ಣೊಡೆಯನ ಶೂನ್ಯ ಸಂಪಾದನೆ ಅಂತ ಹೇಳಿ ಒಟ್ಟು 4 ಶೂನ್ಯ ಸಂಪಾದನೆಗಳನ್ನ ನಾವಿಲ್ಲಿ ನೋಡಬಹುದಾಗಿದೆ. ಇದಿಷ್ಟು ಇವತ್ತಿನ ಒಂದು ವಿಷಯ. ಚನ್ನಬಸವಣ್ಣ, ಅಂಬಿಗರ ಚೌಡಯ್ಯ ಮತ್ತು ಶೂನ್ಯ ಸಂಪಾದನೆಗಳು ಅನ್ನುವಂಥ ವಿಷಯವನ್ನ ಕುರಿತು ಇವತ್ತಿನ ತರಗತಿನಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ತರಗತಿನಲ್ಲಿ ಉಳಿದಂತಹ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಉಳಿದ ಕವಿಗಳು ಯಾರ್ಯಾರು ಬರ್ತಾರೆ, ಆ ಕವಿಗಳ ಪರಿಚಯವನ್ನ ನಾನು ಮುಂದಿನ ತರಗತಿನಲ್ಲಿ ಮಾಡಿಕೊಡೋದಿಕ್ಕೆ ಪ್ರಯತ್ನಿಸ್ತೀನಿ. ಅಂದ್ರೆ ಪೂರ್ತಿ ನಾನು NET ಮತ್ತು KSET syllabus ರಿಲೇಟೆಡೇ ಮಾಡ್ತಾ ಇದ್ದೀನಿ. ಈಗಾಗಲೇ ಮೊದಲ ಅಧ್ಯಾಯವನ್ನ ನಾನಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಪ್ಲೇ ಲಿಸ್ಟಲ್ಲಿದೆ ಪ್ರಾಚೀನ ಕನ್ನಡ ಸಾಹಿತ್ಯ ಅಂತ ಹೇಳಿ. ಅಲ್ಲಿ ನಾನು ಶಾಸನಗಳು ಅಂತ ಹಿಡಿದು ಅಲ್ಲಿಂದ ಹಿಡಿದು ಮತ್ತೆ ನಾನಿಲ್ಲಿ ದ್ವಾರಸಮುದ್ರದ ಹೊಯ್ಸಳರು ಅನ್ನುವರೆಗೂ ಕೂಡ ಮಾಡಿಕೊಟ್ಟಿದ್ದೀನಿ. ಇನ್ನು ಉಳಿದಂತಹ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಕವಿ, ಕೃತಿ, ಕಾಲ, ದೇಶ ವಿಚಾರಗಳು ಮಾತ್ರ ನಾನು ಲೈವಲ್ಲಿ ಮಾಡ್ಕೊಡ್ತಾ ಇದ್ದೀನಿ. ನಿಮ್ಗೆ ಉಪಯುಕ್ತ ಆಗ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಇದರಲ್ಲಿ ಕೆಲವು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವಂತ ಕೆಲಸ ಮಾಡ್ತೀನಿ. ಅದು PDF ಅಂದ್ರೆ PPTಯನ್ನ ಬಳಸ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸುವಂತಹ ಪ್ರಯತ್ನವನ್ನ ಕೂಡ ನಾನು ಮಾಡ್ತೀನಿ. ಈಗ ಸದ್ಯಕ್ಕೆ ಈ ತರಗತಿಗಳು ಮುಗಿಲಿ, ಆಮೇಲೆ ನಾನು ಕೆಲವು ನೆಟ್ಟು ಮತ್ತೆ ಕೆಸೆಟ್ ಪ್ರಶ್ನೆ ಪತ್ರಿಕೆಗಳಿವೆ, ಅವುಗಳನ್ನ ಬಿಡಿಸುವಂತ ಪ್ರಯತ್ನ ಕೂಡ ಮಾಡ್ತೀನಿ. ಮುಂದಿನ ಒಂದು ದಿನಗಳಲ್ಲಿ ನಿಮ್ಗೆ ಉಪಯೋಗವಾಗುವಂತ ಎಕ್ಸಾಮ್ ರಿಲೇಟೆಡ್ ವಿಡಿಯೋಗಳನ್ನ ನಾನು ಹಾಕುವಂತ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ನಿಮಗೆ ಈ ತರಗತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.